ನಾನು ಇಲ್ಲಿ ಸ್ಥಾಪನೆ ಆಗಾಗಿಂದಾನು ಬರ್ತಾನೆ ಇದ್ದೀನಿ. ತುಂಬ ಒಳ್ಳೇದಾಗ್ತಿದೆ. ಈ ದೇವ್ರನ್ನ ನಂಬಿ ಬಂದು ಬಂದವ್ರಿಗೆ ತುಂಬ ಒಳ್ಳೇದಾಗುತ್ತೆ. ತುಂಬ ಚೆನ್ನಾಗಿ ಆ ತಾಯಿ ದೃಷ್ಟಿ ಇಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂತ ಬೇಡ್ಕೋತೀನಿ.
ಏನಿದು ಕೋಳಿ ಫಾರ್ಮು ಅಗ್ರಿಕಲ್ಚರ್ ಬಗ್ಗೆ ತೋರಿಸ್ತಿದ್ದೀನಿ, ಇವತ್ತು ದೇವಸ್ಥಾನ ಬಗ್ಗೆ ತೋರಿಸ್ತಿದ್ದೇನೆ ಅಂತ ಅನ್ಕೋತಿದ್ದೀರಾ? ಏನಿಲ್ಲ, ಹಂಗೆ ಇಲ್ಲಿ ಹತ್ತಿರ ಪಾಂಡವಪುರ ಹತ್ರ ಚಿನಕುರಳಿ ಅಂತ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ಹೊಸದಾಗಿ ಸ್ಥಾಪನೆ ಆಗಿದೆ, ನಾಗಮ್ಮ ಟೆಂಪಲ್ ಅಂತ, ನಾಗಮ್ಮ ದೇವಸ್ಥಾನ. ತುಂಬ ಒಳಗಡೆ ಹೋದ ತಕ್ಷಣ ಪಾಸಿಟಿವ್ ಎನರ್ಜಿ ಸಖತ್ತು, ನನಗಂತೂ ತುಂಬ ಖುಷಿ ಆಗ್ತು. ಅಲ್ಲಿ ಏನೋ ನಮ್ಮನೇಲಿ ಇರೋ ಥರ ಫೀಲ್ ಆಗ್ತಿತ್ತು. ಅಲ್ಲಿಂದ ಬಿಟ್ಟು ಬರೋದಕ್ಕೆ ಮನಸ್ಸು ಬರ್ತಿರಲಿಲ್ಲ, ಅಷ್ಟು ಪಾಸಿಟಿವ್ ಎನರ್ಜಿ ಇತ್ತು. ಸೊ ನಾನೊಬ್ಬನಿಗೆ ಒಳ್ಳೇದಾಗೋದು ಬೇಡ ಅಲ್ಲ, ನನ್ನ ಸಬ್ಸ್ಕ್ರೈಬರ್ ಕೂಡ ಹತ್ರ ಇರೋರು ಹೋಗಿ ನೋಡಲಿ ಅನ್ನೋ ರೀಸನ್ಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದ್ಸಲ ದೇವಸ್ಥಾನಕ್ಕೆ ಭೇಟಿ ನೀಡಿ, ತುಂಬ ಒಳ್ಳೇದಾಗುತ್ತೆ. ನಾಗಮ್ಮ ದೇವಿ, ನಾಗಮ್ಮ ತಾಯಿ. ಇಲ್ಲಿ ಏನಪ್ಪ ಅಂದರೆ ಈ ನಾಗರಾಗಿರುತ್ತಲ್ಲ ಅಂಥವ್ರಿಗೆ ತುಂಬ ಒಳ್ಳೇದಾಗುತ್ತೆ. ಸುಬ್ರಹ್ಮಣ್ಯ ಗಂಟ ಹೋಗ್ಬೇಕಿತ್ತು, ಸೊ ಅಲ್ಲಿ ತನಕ ಹೋಗೋ ಹೋಗೋಕ್ಕಾಗಿಲ್ಲ ಅಂದರೆ ಇಲ್ಲಿ ದೇವಸ್ಥಾನ ಹತ್ರ ಹೋಗ್ಬೋದು. ಎಲ್ಲ ಒಂದ್ಸಲ ಬಂದು ಹೋಗಿ ನೋಡಿ. ಬನ್ನಿ, ಅಲ್ಲಿ ಅರ್ಚಕರನ್ನ ಮಾತಾಡ್ಸೋಣ.
ಹ್ಮ್ ಇವಾಗ ಮಾತಾಡಿ.
ನಮ್ಮ ಹೆಸರು ರಾಮಕೃಷ್ಣ ಅಂತ, ಚಿನಕುರಳಿ. ನಮ್ಮ ವೈಫ್ ಗೌರಮ್ಮ ಅಂತ. ಇದು ಒಂದು ನಮ್ಮದು ಒಂದು ಹಂಚು ಮನೆ ಇತ್ತು. ಹಂಚು ಮನೆಯಿಂದ ಅಮ್ಮ ಉದ್ಭವ ಆಗಿತ್ತು. ಅಲ್ಲಿ ಕೇಳ್ಕೊಂಡದಕ್ಕೆ ಅಮ್ಮ ನನಗೆ ಒಂದು ದೇವಸ್ಥಾನ ಮಾಡ್ಕೊಡು ಮಗನೇ, ಇಲ್ಲಿ ನನಗೆ ಬೇಕೇ ಬೇಕು ಅಂತ ಕೇಳ್ಕೊತು. ಅದಕ್ಕೆ ನಾನು ಅಮ್ಮನಿಗೋಸ್ಕರ ಮನೆ ಬಿಟ್ಕೊಟ್ಟಿದ್ದೀನಿ. ಅಮ್ಮನೇ ಶಕ್ತಿ ಕೊಟ್ಟು ನನಗೆ ದೇವಸ್ಥಾನ ಮಾಡಿ ಕಟ್ಸ್ಕೊಂಡಿದ್ದೆ. ನಮಗೆ ಇನ್ನು
ಅಂದ್ರೆ ನೀವಿದು ವಾಸ ಇದ್ದಿದ್ ಮನೆನ ನೀವು?
ವಾಸ ಇದ್ದಿದ್ದ ಮನೆ
ನಾವಿಲ್ಲಿ ವಾಸ ಇದ್ದಿದ್ದು ಮನೆ ಇಲ್ಲಿ.
ಅಮ್ಮ ನಿಮ್ಗೆ ಕೇಳ್ಕೊಂಡಿದೆ.
ಹಾಂ ಹಾಂ ಕೇಳ್ಕೊಂಡಿದ್ದೆ ಅಮ್ಮನ.
ಕೇಳಿಕೊಂಡು ಕಟ್ಕೊಟ್ಟಿದ್ದೀವಿ ಈಗ.
ನಾವು ಅಮ್ಮ ನಮಗೆ ನಮಗೆ ಒಂದು ಗೂಡು ಬೇಕೇ ಬೇಕನ್ನಪ್ಪ ಅಂತ ಕೇಳ್ಕೊತು ನಾವು ಅದನ್ನು ಕಟ್ಟಿ ರೆಡಿ
ಸ್ಥಾಪನೆ
ಯಾವಾಗ ಸ್ಥಾಪನೆ ಆಗಿದ್ದು ದೇವಸ್ಥಾನ?
ಮಾಡಿಕೊಟ್ಟಿವಿ. ಸ್ಥಾಪನೆ ಆಗೋದು ಮೂರು ತಿಂಗಳಾಯಿತು.
ಮೂರ್ ತಿಂಗಳಾಯ್ತು.
ಹಾಂ, ಮೂರು ತಿಂಗಳಾಯ್ತು.
ನಾಲ್ಕನೇ ತಿಂಗಳು ರನ್ನಿಂಗ್.
ನಿಮ್ ಕನ್ಸಲ್ಲಿ ಬಂದು ಹೇಳಿರೋದಲ್ಲ ತಾಯಿ
ಇದು ನಾಲ್ಕನೇ ತಿಂಗಳು ಕನ್ಸಲ್ಲಿ ಬಂದು ಹೇಳಿದ್ದ ಅಮ್ಮ.
ಹ್ಮ್
ಕೇಳ್ಕೊಂಡಿರೋದು.
ಹ್ಞೂ
ತಾಯಿ
ಇದು ಕಟ್ಟಿದ ಮೇಲೆ ನಿಮ್ಗೆ ಒಳ್ಳೇದಾಗಿದೆ ಅಲ್ಲ ತುಂಬಾ?
ಹ್ಞೂ ತುಂಬ ಎಲ್ಲ ಒಳ್ಳೇದಾಗಿದೆ. ಏ ಒಳ್ಳೇದಾಗಿದೆ, ಏನು ತೊಂದರೆ ಆಗಿಲ್ಲ. ಇನ್ನು ಮುಂದಕ್ಕೆ ಒಳ್ಳೇದ ಒಳ್ಳೇದು ಮಾಡ್ಕೋಬೇಕಂತ ಅಮ್ಮನ ಕೇಳ್ಕೊತಾ ಇದೀವಿ ಅಷ್ಟೇ.
ಏನು ತೊಂದರೆ ಇಲ್ಲ, ಅಷ್ಟೇ.
ಬಂದ ಭಕ್ತಾದಿಗಳಿಗೆಲ್ಲ ಒಳ್ಳೇದು ಮಾಡ್ಬೇಕಮ್ಮ ಅಂತ ನಾನು
ಒಳ್ಳೇದಾಗಬೇಕು.
ಇದು ಎಲ್ಲಿ ಬರುತ್ತೆ ಇದು?
ಕೇಳ್ಕೊತಾ ಇದ್ದೀವಿ. ಇದು ಚಿನಕುರಳಿ, ಪಾಂಡವಪುರ ತಾಲೂಕು ಚಿನಕುರಳಿ, ಚಿನಕುರಳಿ.
ಹ್ಮ್ ಇದ್ರ ಹಿನ್ನೆಲೆ ಏನಾದ್ರೂ ಇದೆಯಾ? ಅಂದ್ರೆ ಅಮ್ಮಂದು ನಾಗಮ್ಮಂದು ಹಿನ್ನೆಲೆ ಏನಾದ್ರೂ ಇದೆಯಾ?
ಇದು ಹಿನ್ನೆಲೆ ಏನಿಲ್ಲ, ಇಲ್ಲಿ ಒಂದು ಹುತ್ತ ಇತ್ತು. ಇಲ್ಲಿ ಹುತ್ತ ಉದ್ಭವ ಆಗ್ತಾ ಇದೆ ಅಮ್ಮಂದು.
ಊಟ
ಅಮ್ಮಂದು ಹುತ್ತ ಇಲ್ಲಿ ಉದ್ಭವ ಆಗ್ತಾ ಇದೆ. ಅಮ್ಮ ಹೇಳಿ ಹೇಳಿ ನಾವು ತಿಂಗ್ ತಿಂಗಳಿಗೆ ಅಮ್ಮ ಕೇಳಿ ಕೇಳಿ ನಾವು ಈ ಥರ ಮಾ ಅಮ್ಮ ಹೇಳಿ ಹೇಳಿ ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಇವಾಗ ಹೊಸದಾಗಿ ಸ್ಥಾಪನೆ ಆಗಿರೋದು ಇದು.
ಹೊಸ ಸ್ಥಾಪನೆ ಆಗಿದ್ದೀವಲ್ಲ,
ಅಂದ್ರೆ ಅಮ್ಮನೇ ಅಪ್ಪಣೆ ಕೊಡ್ತಾರೆ ನಿಮ್ಗೆ, ಈ ತರ ಮಾಡಿ ಈ ತರ ಅಂತ.
ಹಾಂ, ಈ ಥರ ಮಾಡಿ ಈ ಥರ ಮಾಡಿ
ಮಾಡಿ
ನೀವು ಅಮ್ಮನ ಕೇಳ್ಕೊಂಡು
ಅಂದರೆ ತಿಂಗಳು ಒಂದ್ಸಲ ಹಾಂ
ಕೇಳಿ ಕೇಳಿನೇ ಮಾಡಿರೋದು.
ಮುಂದುವರಿಯೋದು.
ಅಮ್ಮ ಕೇಳಿ ಕೇಳಿ ನಮ್ಮ ಮಾಡಿರೋದು, ಅಮ್ಮನೇ ಮಾಡಿಸ್ಕೊಂಡಿರೋದು.
ಎಷ್ಟೊತ್ವರೆಗೂ ಓಪನ್ ಇರುತ್ತೆ ದೇವಸ್ಥಾನ?
ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೊಂದುವರೆ ಗಂಟೆ ಓಪನ್ ಇರುತ್ತೆ.
ಹನ್ನೆರಡು ಗಂಟೆ.
ಪ್ರತಿದಿನ?
ಹಾಂ, ಪ್ರತಿದಿನನೂ ಓಪನ್ ಇರುತ್ತೆ.
ಪ್ರತಿದಿನ ಓಪನ್ ಇರುತ್ತೆ. ಶುಕ್ರವಾರ ಸ್ಪೆಷಲ್ ಪೂಜೆ ಅಮ್ಮನಿಗೆ, ಹಾಂ, ಅಮಾವಾಸ್ಯೆ ಅಮ್ಮನೇ.
ಸೊ ವಿಶೇಷವಾದ ಪೂಜೆ ನಿಮ್ಗೆ. ಹ್ಮ್
ಯಾರು ಬೇಕಾದ್ರೂ ಹರಕೆ ಕಟ್ಕೊಂಡು ಪೂಜೆ ಮಾಡಿಸ್ಬೋದು.
ಯಾರು ಬೇಕಾ ಕಟ್ಕೊಂಡು ಹೋಗ್ಬೋದು.
ಕಟ್ಕೊಂಡು ಹೋಗಿ
ಏನಾರ ಹ್ಞೂ
ಇಂಥದ್ದೇ ಹರಕೆ ಏನಾದ್ರು ಈ ತರ ಏನಾದ್ರು ಅಮ್ಮನಿಗೆ ವಿಶೇಷವಾಗಿ ಅಮ್ಮನಿಗೆ ಇಷ್ಟವಾಗಿರುವಂತದ್ದು ಏನಾದ್ರೂನು?
ಹರಕೆ ಕಟ್ಕೊಂಡು
ಅಮ್ಮಗೆ ಇಷ್ಟ ಅಂತಂದ್ರೆ ಏನಾರು ನನ್ನ ನಾಗರು ಏನಾರು ಆಗ್ಬಿಟ್ರೆ ಮಕ್ಳುಗಳಿಗೆ ಯಾರಿಗಾರು ಆದ್ರೆ ಅದನ್ನ ಇಲ್ಲಿ
ಹಾ.
ದೊಡ್ಡವ್ರಿಗಾದ್ರೂ
ಉತ್ತದ ಮಣ್ಣು ಕೊಡ್ತೀನಿ, ಅದನ್ನ ಹಾಕಿ ತಣ್ಣೀರ್ ಸ್ನಾನ ಮಾಡಿದ್ರೆ ವಾಸಿ ಆಗುತ್ತೆ.
ಓ, ನಾಗಮ್ಮ ಅಂದ್ರೆ ನಾಗರ.
ನಾಗಮ್ಮ ನಾಗ ನಾಗಮ್ಮ
ಹಾ.
ಹಾಲಲ್ಲಿ
ಹ್ಮ್.
ಹಾಲಲ್ಲಿ ತಣ್ಣೀರ್ದು ನಾನು ರೆಡಿ ಮಾಡಿ ಕೊಡ್ತೀನಿ ಮಣ್ಣನ್ನು.
ಪನ್ನೀರ್ ಹಾಲು ಹಾಕ್ಬೇಕು
ಹಾ.
ಆ ಮಣ್ಣು ಹಾಕಿ ಹಾಲಲ್ಲಿ ಹಾಕ್ಬಿಟ್ಟು ಆ ಮಣ್ಣ ಕ್ಲೀನಾಗಿ ಹಾಕ್ಬಿಟ್ಟು ಸ್ನಾನ ಮಾಡ್ಬಿಟ್ರೆ ಅವಾಗ ಹೋಗುತ್ತೆ ಅದು, ಗುಣ ಆಗುತ್ತೆ.
ಅಂದ್ರೆ ಅಮ್ಮನ್ಗೆ ಇಂಥದ್ದೇ ಹರಕೆ ಕಟ್ಕೊಂಡು ನಾವು ಬೇಡ್ಕೋಬೇಕು ಅಂತ ಏನಿಲ್ಲ,
ಇಲ್ಲ ಏನಿಲ್ಲ, ಅವ್ರ ಇಷ್ಟ, ಅವ್ರ ಪ್ರೀತಿ.
ಏನಿಲ್ಲ, ಅವರು ಅವ್ರ ಇಷ್ಟ, ಅವ್ರವ್ರ ಇಷ್ಟ.
ಅವ್ರ ಕೈಲಾಗಿದ್ದು ಅಮ್ಮನ್ಗೆ ಸೇವೆ
ಹಾಂ, ಅವಾಗ ಅವ್ರ
ಹೌದು, ಸೇವೆ ಮಾಡಿ.
ಮಾಡ್ಬೋದು.
ಅವರು ನೀವು ಬಂದು ನೀವು ನೀವೇನು ಕೇಳ್ಕೊತೀರಿ ಅದನ್ನು ಅವಮ್ಮ ನೆರವೇರಿಸ್ಕೊಡ್ತಾಳೆ.
ನಾಲ್ಕು ತಿಂಗಳಾಯ್ತಲ್ವಾ ನೀವು?
ಹಾಂ, ನಾಲ್ಕು ತಿಂಗಳಿಗೆ.
ಹಾ, ನಾಲ್ಕನೇ ತಿಂಗಳು.
ಒಂದು ನಿಮಿಷ.
ಒಳ್ಳೇದಾಗ್ಬೇಕು, ತಾಯಿ ಅನುಗ್ರಹ ಆಗಲಿ,
ಹ್ಞೂ, ಇವಾಗ ಹೇಳಿ. ಅನುಗ್ರಹಿಯಿಂದ ತಾಯಿ ತಾಯಿಯಿಂದ ಸೇವೆಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಬಂದ ಜನಕ್ಕೆಲ್ಲ ಒಳ್ಳೇದು ಮಾಡ್ತಾಳೆ ಅಮ್ಮ.
ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ.
ಆ ನಂಬಿಕೆ ಆ ಅಮ್ಮನಲ್ಲಿದೆ. ಬಂದು ಎಲ್ಲ ಆಗ ಆಗಮಿಸಿ, ಆ ಅಮ್ಮನ ಶಕ್ತಿ ಇಲ್ಲಿದೆ.
ಆ ಶಕ್ತಿ ಆ ಇದು ಬಂದು ಎಲ್ಲರೂ ಸೇವೆ ಅಮ್ಮನ ದರ್ಶನ ಮಾಡಿ.
ಎಲ್ಲರೂ ಬಂದು ಅಮ್ಮನ ದರ್ಶನವನ್ನು ಪಡೆದುಕೊಂಡು ಹೋಗಿ.
ಅಷ್ಟೆ, ಒಳ್ಳೇದು.
ಒಳ್ಳೇದಾಗಲಿ ಎಲ್ಲರಿಗೂ ಸರ್ವ ಸೇವೆ.
ಪೂಜೆ.
ನೋಡಿ, ಹಿಂಗೆ ಕೆ ಆರ್ ಎಸ್ ಕಡೆಯಿಂದ ಬಂದಾಗ ಈ ರೂಟು, ಪಾಂಡವಪುರದಿಂದ ಬಂದರೆ ಲೆಫ್ಟ್ ಸೈಡಲ್ಲಿ ಇದೆ ಚಿನಕುರಳಿ ಎಂಟ್ರೆನ್ಸ್ ಅಲ್ಲೇ. ಈ ಚಿನಕುರಳಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಎಚ್ ಪಿ ಪೆಟ್ರೋಲ್ ಬಂಕ್ ಅದ್ರ ಪಕ್ಕದಲ್ಲಿದೆ, ಅದು ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ ಅಲ್ಲೇ.
ಖುಷಿ ಆಯ್ತು.